ನಮ್ಮ ಮನಸ್ಸಿನ ಮಾಲೀಕ ನಾವೇ, ತಪ್ಪು ತಿದ್ದಿಕೊಳ್ಳಲು ಹೇಳುವೆ. ನನಗೆ ನಾನೇ ಒಳ್ಳೆಯದಕ್ಕೆ ಅಣಿಗೊಳಿಸುವೆ, ಅಣಿಗೊಳಿಸುವೆ. ಅಸಾಧ್ಯ ಸಾಧ್ಯ ಮಾಡಲು ಹುರಿದುಂಬಿಸುವೆ, ಆಲಸ್ಯ ಹೊಡೆದೋಡಿಸುವೆ. ನಿಜಾತ್ಮ ಶಿವ ದಯಪಾಲಿಸಿದ ಅಪ್ರತಿಮ ಶಕ್ತಿಯ ಸದ್ಬಳಕೆ ಮಾಡುವೆ. ಸರ್ವಹಿತದೊಳಗೆ ಸ್ವಹಿತ ಎನ್ನುವೆ, ಸರ್ವಹಿತದೊಳಗೆ ಸ್ವಹಿತ ಎನ್ನುವೆ, ಸರ್ವಹಿತದೊಳಗೆ ಸ್ವಹಿತ ಎನ್ನುವೆ, ಎನ್ನುವೆ, ಎನ್ನುವೆ. ನಮ್ಮ ಮನಸ್ಸಿನ ಮಾಲೀಕರು ನಾವೇ. ಮನಸ್ಸು ಮಾಡಿದಂಥ ತಪ್ಪುಗಳನ್ನು ತಿದ್ದುಕೊಳ್ಳಿಕ್ಕೆ ನಾವು ಹೇಳಬೇಕು, ಅದನ್ನು ನಿಯಂತ್ರಿಸಬೇಕು. ನನ್ನಷ್ಟಕ್ಕೆ ನಾನೇ ಒಳ್ಳೆಯದಕ್ಕಾಗಿ ಆ ಮನಸ್ಸನ್ನು ಸಿದ್ಧಪಡಿಸಿಕೊಳ್ಬೇಕು. ಅಸಾಧ್ಯವನ್ನು ಸಾಧ್ಯ ಮಾಡುವಂಥ ಶಕ್ತಿ ಮನಸ್ಸಿಗಿದೆ, ಅದಕ್ಕಾಗಿ ಅದನ್ನು ಹುರಿದುಂಬಿಸಬೇಕು. ನಮ್ಮೊಳಗಿರುವಂಥ ಆಲಸ್ಯವನ್ನು ಹೊಡೆದೋಡಿಸಬೇಕು. ಆ ನಿಜಾತ್ಮ ಶಿವನು ದಯಪಾಲಿಸಿದಂಥ ಅಮೂಲ್ಯವಾದಂಥ ಪ್ರತಿಮ ಶಕ್ತಿ ನಮ್ಮೊಳಗೆ ಇಟ್ಟು ಕಳಿಸಿದ್ದಾನೆ, ಅದನ್ನು ಸದ್ಬಳಕೆ ನಾವು ಮಾಡೋಣ. ಸರ್ವರ ಹಿತದೊಳಗೆ ನಮ್ಮ ಹಿತ ಇದೆ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.